Hello everyone, welcome back to Manassu Kannada vlogs. ಇವತ್ತಿನ ವಿಡಿಯೋದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಸಂಪೂರ್ಣ ಪೂಜಾ ವಿಧಾನವನ್ನು ತಿಳಿದುಕೊಳ್ಳೋಣ. ಸಂಕ್ರಾಂತಿ ಹಬ್ಬದ ದಿನ ಏನೇನು ಕೆಲಸಗಳನ್ನು ಮಾಡಬೇಕು ಅನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸಂಕ್ರಾಂತಿ ಹಬ್ಬ ಅಂದರೇನೆ ಸೂರ್ಯದೇವನು ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂಥದ್ದು. ಸೂರ್ಯನು ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವ ದಿನವನ್ನೇ ನಾವು ಮಕರ ಸಂಕ್ರಾಂತಿ ಅಂತ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ. ಈ ಬಾರಿ ನಮಗೆ ಜನವರಿ 15ನೇ ತಾರೀಕು ಗುರುವಾರದಂದು ನಾವು ಸಂಕ್ರಾಂತಿ ಹಬ್ಬದ ಆಚರಣೆಯನ್ನು ಮಾಡಬೇಕು. ಸಂಕ್ರಾಂತಿ ಹಬ್ಬದ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು. ನದಿಗಳಲ್ಲಿ ಸಂಕ್ರಾಂತಿ ಹಬ್ಬದ ದಿನದಂದು ಸ್ನಾನ ಮಾಡುವುದು ತುಂಬಾ ಉತ್ತಮವಾದದ್ದು. ಪವಿತ್ರ ನದಿಗಳಲ್ಲಿ, ತೀರ್ಥಕ್ಷೇತ್ರಗಳಲ್ಲಿ ಆ ದಿನದಂದು ಸ್ನಾನವನ್ನು ಮಾಡುವುದರಿಂದ ನಮ್ಮ ದೋಷಗಳು ಕಳೆಯುತ್ತವೆ. ಆದರೆ ಎಲ್ಲರಿಗೂ ಕೂಡ ನದಿ ಸ್ನಾನ, ತೀರ್ಥ ಸ್ನಾನವನ್ನು ಮಾಡೋದಕ್ಕೆ ಆಗಲ್ಲ. ಅಂಥವರು ಏನು ಮಾಡಬೇಕು ಅಂದರೆ, ಸ್ನಾನದ ನೀರಿಗೆ ಆ ದಿನದಂದು ಮರೆಯದೆ ಸ್ವಲ್ಪ ಕಪ್ಪು ಎಳ್ಳನ್ನು ಹಾಕಿ ಒಂದು 10 ನಿಮಿಷ ಬಿಟ್ಟು ನಂತರ ಆ ಕಪ್ಪು ಎಳ್ಳು ಹಾಕಿರುವಂತಹ ನೀರಿನಿಂದ ಸ್ನಾನವನ್ನು ಮಾಡಬೇಕು. ಸ್ನಾನವನ್ನು ಮಾಡಿದ ನಂತರ ಮೊದಲನೆಯದಾಗಿ ಸೂರ್ಯದೇವರಿಗೆ ಅರ್ಘ್ಯವನ್ನು ಕೊಡಬೇಕು. ಸ್ನಾನವನ್ನು ನೀವು ಬೆಳಗ್ಗೆ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಮಾಡಿರಿ. ಕಪ್ಪು ಎಳ್ಳನ್ನು ಬೆರೆಸಿ ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಯನ್ನು ಧರಿಸಿದ ನಂತರ ಸೂರ್ಯೋದಯ ಆದ ನಂತರ ಸೂರ್ಯದೇವರಿಗೆ ಅರ್ಘ್ಯವನ್ನು ಕೊಡಬೇಕು. ಸೂರ್ಯದೇವರಿಗೆ ಹೇಗೆ ಅರ್ಘ್ಯವನ್ನು ಕೊಡಬೇಕು ಅನ್ನೋದಾದರೆ, ಒಂದು ತಾಮ್ರದ ಚೆಂಬನ್ನು ತೆಗೆದುಕೊಂಡು ಅದರಲ್ಲಿ ಶುದ್ಧವಾದ ನೀರನ್ನು ಹಾಕಿ, ನೀರಿಗೆ ಸ್ವಲ್ಪ ಅರಿಶಿನ, ಕುಂಕುಮ, ಶ್ರೀಗಂಧವನ್ನು ಹಾಕಿ, ಹಾಗೆಯೇ ಸ್ವಲ್ಪ ಬಿಡಿ ಹೂಗಳನ್ನು ಹಾಕಿ, ಅಕ್ಷತೆಯನ್ನು ಹಾಕಿ, ಹಾಗೆಯೇ ಸ್ವಲ್ಪ ಕಪ್ಪು ಎಳ್ಳು ಮತ್ತು ಒಂದು ಸ್ವಲ್ಪ ಬೆಲ್ಲವನ್ನು ಸೇರಿಸಿ ನಾವು ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡಬೇಕು. ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡಬೇಕಾದ್ರೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸಿಕೊಂಡು ನಾವು ಸೂರ್ಯದೇವರಿಗೆ ಅರ್ಘ್ಯವನ್ನು ಕೊಡಬೇಕು. ಸೂರ್ಯ ಉದಯ ಆದ ನಂತರ ಸೂರ್ಯ ಎಲ್ಲಿ ಉದಯ ಆಗ್ತಾನೋ ಅಲ್ಲಿ, ಅಂದರೆ ಪೂರ್ವಾಭಿಮುಖವಾಗಿ ನೀವು ನಿಂತುಕೊಂಡು ನಿಮ್ಮ ಕೈಯಲ್ಲಿ ಅರ್ಘ್ಯದ ಚೆಂಬನ್ನು ಹಿಡಿದುಕೊಂಡು ಆ ನೀರನ್ನು, ಆ ಚೆಂಬಿನಲ್ಲಿ ಇರುವಂತಹ ನೀರನ್ನು ಕೆಳಗೆ ಬಿಡಬೇಕು. ಸೂರ್ಯನ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸಿಕೊಂಡು ಸೂರ್ಯದೇವರಿಗೆ ಈ ರೀತಿಯಾಗಿ ಅರ್ಘ್ಯವನ್ನು ಕೊಟ್ಟರೆ ಸೂರ್ಯದೇವರಿಗೆ ಪೂಜೆ ಮಾಡಿದ ಹಾಗೆ ಆಗುತ್ತೆ. ಸೂರ್ಯನನ್ನು ಪೂಜಿಸಿದ ನಂತರ ಮನೆಯಲ್ಲಿ ನಾವು ಕುಲದೇವರಿಗೆ ಅಥವಾ ಮನೆ ದೇವರಿಗೆ ಅಥವಾ ಇಷ್ಟ ದೇವರಿಗೆ ಪೂಜೆಯನ್ನು ಸಲ್ಲಿಸಬೇಕು. ದೀಪಗಳನ್ನು ಹಚ್ಚಿ ಧೂಪ ದೀಪಗಳನ್ನು ತೋರಿಸಿ ನೈವೇದ್ಯವನ್ನು ತೋರಿಸಿ ವಿಶೇಷವಾಗಿ ಮಕರ ಸಂಕ್ರಾಂತಿ ಹಬ್ಬದ ದಿನ ಪೂಜೆಯನ್ನು ಮಾಡಬೇಕು. ಇನ್ನು ನೈವೇದ್ಯ ಅಂದರೆ ಸಂಕ್ರಾಂತಿಯ ವಿಶೇಷತೆ, ನೈವೇದ್ಯದ ವಿಶೇಷತೆ ಅಂದರೆ ಸಿಹಿ ಪೊಂಗಲ್ಲು. ಸಿಹಿ ಪೊಂಗಲನ್ನು ನೈವೇದ್ಯವಾಗಿ ಇಡಿ. ಹಾಗೆಯೇ ಸಂಕ್ರಾಂತಿ ಹಬ್ಬ ಅಂದ್ರೇ ಪೊಂಗಲ್ ಜೊತೆಗೇನೆ ಎಳ್ಳು ಬೆಲ್ಲ, ಕಬ್ಬು ಎಲ್ಲವನ್ನೂ ಕೂಡ ನೈವೇದ್ಯವಾಗಿ ಇಟ್ಟು ಗಣಪತಿಗೆ ಮೊದಲಿಗೆ ಪೂಜೆಯನ್ನು ಸಲ್ಲಿಸಿದ ನಂತರ ನೀವು ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿ, ಕಾಯಿ ಒಡೆದು ಮಂಗಳಾರತಿಯನ್ನು ಮಾಡಿ.
ಹಾಗೆಯೇ ಸಂಕ್ರಾಂತಿ ಹಬ್ಬದ ದಿನದಂದು ಮನೆಯಲ್ಲಿ ಪೂಜೆ ಮುಗಿಸಿದ ನಂತರ ಶಿವನ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನಿಮ್ಮ ಮನೆಯ ಹತ್ತಿರ ಇರುವಂತಹ ಈಶ್ವರನ ದೇವಸ್ಥಾನ ಅಥವಾ ಯಾವುದೇ ದೇವಸ್ಥಾನ ಇರುತ್ತೋ ಆ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಬನ್ನಿ. ಇನ್ನು ಸಂಜೆ ಸಮಯದಲ್ಲಿ ನಾವು ಮಕರ ಸಂಕ್ರಾಂತಿ ಹಬ್ಬದ ದಿನ ಮುಖ್ಯವಾಗಿ ದಾನವನ್ನು ಮಾಡುವಂಥದ್ದು. ಈ ಸಂಜೆ ಸಮಯದಲ್ಲಿ ಹೆಚ್ಚಾಗಿ ದಾನವನ್ನು ಮಾಡ್ತಾರೆ. ಎಳ್ಳು ಬೆಲ್ಲವನ್ನು ದಾನವನ್ನು ಮಾಡಬೇಕು. ಇಂಥವರೇ ದಾನವನ್ನು ಮಾಡಬೇಕು ಅಂತ ಏನಿಲ್ಲ. ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಯಾರು ಬೇಕಾದರೂ ಕೂಡ ಸಂಕ್ರಾಂತಿ ಹಬ್ಬದ ದಿನ ದಾನವನ್ನು ಮಾಡ್ಬೋದು. ನಮ್ಮ ಕಡೆ ಎಲ್ಲ ಎಳ್ಳು ಬೆಲ್ಲ ಬೀರೋದು ಅಂತ ಹೇಳ್ತೀವಿ. ಅಂದರೆ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳು ಚೆನ್ನಾಗಿ ರೆಡಿ ಆಗಿಬಿಟ್ಟು ಎಳ್ಳು ಬೆಲ್ಲವನ್ನು ಅಕ್ಕಪಕ್ಕ ಮನೆಯವರಿಗೆ ಅರಿಶಿಣ ಕುಂಕುಮವನ್ನು ಕೊಟ್ಟು ಎಳ್ಳು ಬೆಲ್ಲವನ್ನು ಕೊಡುವ ಪದ್ಧತಿ ನಮ್ಮ ಕಡೆ ಇದೆ. ಅದನ್ನು ಎಳ್ಳು ಬೆಲ್ಲ ಬೀರೋದು ಅಂತ ನಾವು ಕರಿತೀವಿ. ನಿಮ್ಮಲ್ಲಿ ಆ ರೀತಿಯಾದ ಪದ್ಧತಿ ಇಲ್ಲ ಅಂದರೆ ಆ ದಿನದಂದು ಯಾವುದಾದ್ರೂ ಒಂದು ವಸ್ತುವನ್ನು ದಾನ ಮಾಡಿ. ಕಪ್ಪು ಎಳ್ಳನ್ನು ದಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಕಪ್ಪು ಎಳ್ಳು ಶನಿದೇವನಿಗೆ ಸಂಬಂಧಿಸಿದ ವಸ್ತು. ಹಾಗಾಗಿ ಕಪ್ಪು ಎಳ್ಳನ್ನು ದಾನವನ್ನು ಮಾಡಿ. ಹಾಗೆಯೇ ಬೆಲ್ಲವನ್ನು ಕೂಡ ಅವತ್ತಿನ ದಿವಸ ದಾನ ಮಾಡಬೇಕು. ಬೆಲ್ಲವು ಸೂರ್ಯದೇವರಿಗೆ ಸಂಬಂಧಿಸಿದೆ ಅಂತೆ. ಹಾಗಾಗಿ ಎಳ್ಳು ಬೆಲ್ಲವನ್ನು ಅವತ್ತಿನ ದಿವಸ ನಾವು ದಾನವನ್ನು ಮಾಡುವುದರಿಂದ ರಾಹು, ಕೇತು, ಶನಿಯ ದೋಷಗಳಾಗಿರ್ಬೋದು, ಸಾಡೆ ಸಾತಿ, ಕಾಳಸರ್ಪ ದೋಷ, ಶನಿ ದೋಷ ಅಂತ ಕರಿತೀವಲ್ಲ, ಎಲ್ಲವೂ ಕೂಡ ಕಡಿಮೆ ಆಗುತ್ತವಂತೆ. ತುಂಬಾನೇ ಕಪ್ಪು ಎಳ್ಳನ್ನು ದಾನ ಮಾಡುವುದರಿಂದ ಹಲವಾರು ಶುಭ ಫಲಗಳನ್ನು ನಾವು ಪಡೆದುಕೊಳ್ಳಬಹುದು. ಶನಿ ದೋಷಗಳಿಂದ ನಾವು ಮುಕ್ತಿಯನ್ನು ಕೂಡ ಪಡೆದುಕೊಳ್ಳಬಹುದು. ಕಪ್ಪು ಎಳ್ಳನ್ನು ನೀವು ಉಂಡೆಗಳಾಗಿ ಮಾಡಿ ಬೆಲ್ಲವನ್ನು ಹಾಕಿ ಎಳ್ಳಿನ ಉಂಡೆ ಅಂತ ಅಂತೀವಲ್ಲ, ಅದನ್ನು ಕೂಡ ಮಾಡಿ ಕೂಡ ನೀವು ದಾನವಾಗಿ ಕೊಡ್ಬೋದು. ಹಾಗೆಯೇ ಅವತ್ತಿನ ದಿವಸ ಕಪ್ಪು ಕಂಬಳಿಯನ್ನು ಕೂಡ, ಅಂದರೆ ಕಪ್ಪು ಹೊದಿಕೆಯನ್ನು ಕೂಡ ನೀವು ಬೇರೆಯವರಿಗೆ ದಾನವಾಗಿ ಕೊಡ್ಬೋದು. ಇನ್ನು ಉದ್ದಿನ ಬೇಳೆಯನ್ನು ಕೂಡ ಮಕರ ಸಂಕ್ರಾಂತಿ ಹಬ್ಬದ ದಿನದಂದು ದಾನವಾಗಿ ಕೊಡ್ಬೋದು. ಇದಿಷ್ಟ ಕೂಡ ದಾನವಾಗಿ ನೀವು makara Sankranti ಹಬ್ಬದ ದಿನ ಕೊಡುವಂಥದ್ದು. ನಿಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ, ಕಪ್ಪು ಎಳ್ಳು ತುಂಬಾ ಕಡಿಮೆ ಬೆಲೆಗೆನೆ ಸಿಗುತ್ತೆ. ಒಂದು ಪ್ಯಾಕೆಟ್ ಕಪ್ಪು ಎಳ್ಳನ್ನು ನೀವು ಒಬ್ಬರಿಗಾದರೂ ಅವತ್ತಿನ ದಿವಸ ಎಳ್ಳು ಮತ್ತು ಬೆಲ್ಲವನ್ನು ದಾನವಾಗಿ ಕೊಡಿ. ತುಂಬ ಅಂದರೆ ತುಂಬಾ ಒಳ್ಳೆಯದು. ಇನ್ನು ಹೆಣ್ಣು ಮಕ್ಕಳು ಅವತ್ತಿನ ದಿವಸ ಎಳ್ಳು ಬೆಲ್ಲವನ್ನು ಯಾವ ರೀತಿಯಾಗಿ ಬೀರಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಒಂದು ತಟ್ಟೆಯನ್ನು ತೆಗೆದುಕೊಂಡು ನೀವು ಅರಿಶಿನ, ಕುಂಕುಮ, ಹೂಗಳು, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ಇಲ್ಲ ಯಾವುದಾದ್ರೂ ಹಣ್ಣು ಇಡೋದಾದರೆ ಬೇರೆ ಹಣ್ಣನ್ನು ಇಡಿ. ಹಾಗೆ ಕಬ್ಬನ್ನು ಇಡಿ. ಮುಖ್ಯವಾಗಿ ಎಳ್ಳು ಬೆಲ್ಲವನ್ನು ಇಡಬೇಕು. ಎಳ್ಳು ಬೆಲ್ಲವನ್ನು ರೆಡಿ ಮಾಡ್ಕೊಂಡಿರ್ತೀರಲ್ಲ, ಎಳ್ಳು ಬೆಲ್ಲವನ್ನು ಒಂದು ಪ್ಯಾಕೆಟಲ್ಲಿ ಎಳ್ಳು ಬೆಲ್ಲವನ್ನು ಇಟ್ಟು, ಜೊತೆಗೆ ನಿಮಗೆ ಏನಾದರೂ ಒಂದು ಗಿಫ್ಟ್ ಕೊಡಬೇಕು ಅಂತ ಅನಿಸಿದ್ರೆ, ನಿಮ್ಮ ಕೈಲಿ ಆಗುತ್ತೆ ಅನ್ನೋದಾದರೆ ಏನಾದರೂ ಒಂದು ಚಿಕ್ಕ ವಸ್ತುವನ್ನು ಕೂಡ ನೀವು ಗಿಫ್ಟಾಗಿ ಕೊಡ್ಬೋದು. ತೆಂಗಿನಕಾಯಿ ಕೊಡ್ಬೋದು, ಬ್ಲೌಸ್ ಪೀಸ್ ಕೊಡ್ಬೋದು, ಇಲ್ಲ ಬೇರೆ ಯಾವುದಾದ್ರೂ ಅಲಂಕಾರಿಕ ವಸ್ತುಗಳು ಈ ರೀತಿಯಾಗೂ ಕೂಡ ನೀವು ಅವತ್ತಿನ ದಿವಸ ಗಿಫ್ಟಾಗಿ ಏನಾದರೂ ಎಳ್ಳು ಬೆಲ್ಲದ ಜೊತೆ ಕೂಡ ಕೊಡ್ಬೋದು. ಇದಿಷ್ಟನ್ನು ಕೂಡ ತೆಗೆದುಕೊಂಡು ನಿಮ್ಮ ಅಕ್ಕಪಕ್ಕ ಇರುವಂತಹ ಮನೆಯವರಿಗೆ ಅದನ್ನು ಕೊಟ್ಟು ಎಳ್ಳು ಬೆಲ್ಲವನ್ನು ಬೀರಿ ನೀವು ಬರ್ಬೋದು.
ಇನ್ನು makara Sankranti ಹಬ್ಬದ ದಿನದಂದು ಅವತ್ತಿನ ದಿವಸ ಯಾವ ಶುಭ ಸಮಯದಲ್ಲಿ ಪೂಜೆ ಮಾಡಬೇಕು ಅಂದರೆ, ಆ ದಿನದ ರಾಹುಕಾಲ ಮತ್ತು ಯಮಗಂಡ ಕಾಲದ ಸಮಯವನ್ನು ನೋಡಿಕೊಂಡು ಆ ಸಮಯಗಳನ್ನು ಬಿಟ್ಟು ಇನ್ನುಳಿದ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು. ಬೆಳಗ್ಗೆ ಕೂಡ ಪೂಜೆಯನ್ನು ಮಾಡ್ಬೋದು ಅಥವಾ ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಸಲ್ಲಿಸಬಹುದು. ಆದರೆ ರಾಹುಕಾಲ ಮತ್ತು ಯಮಗಂಡ ಕಾಲದಲ್ಲಿ ಪೂಜೆಯನ್ನು ಮಾಡಬೇಡಿ. ಆ ದಿನದ ಯಮಗಂಡ ಕಾಲದ ಸಮಯ ಬಂದು ಬೆಳಗ್ಗೆ 6:46ರಿಂದ 8:12 ತನಕ ಯಮಗಂಡ ಕಾಲ ಇದೆ. ಸೊ ಆ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಬೇಡಿ. ಬೆಳಗ್ಗೆ ಒಂದು 6:30ರ ಒಳಗೆ ನೀವು ಸೂರ್ಯದೇವರಿಗೆ ಅರ್ಘ್ಯವನ್ನು ಕೊಟ್ಟು ಮನೆಯಲ್ಲಿ ಪೂಜೆ ಮಾಡಿರಿ. ಇಲ್ಲಾಂದರೆ 8 ಗಂಟೆಯ ನಂತರ ನೀವು ದೇವರಿಗೆ ಪೂಜೆಯನ್ನು ಸಲ್ಲಿಸಬಹುದು. ಇನ್ನು ಆ ದಿನದ ರಾಹುಕಾಲದ ಸಮಯ ಬಂದು ಮಧ್ಯಾಹ್ನ 1:55ರಿಂದ 3:21 ತನಕ ರಾಹುಕಾಲ ಇದೆ. ಆ ಸಮಯದಲ್ಲೂ ಕೂಡ ಪೂಜೆಯನ್ನು ಸಲ್ಲಿಸಬೇಡಿ. ಇನ್ನು ಸಂಜೆ ಗೋಧೂಳಿ ಸಮಯದಲ್ಲಿ ನೀವು ಒಂದು 5:30ರಿಂದ 7 ಗಂಟೆ ಒಳಗೆ ಕೂಡ ನೀವು ಸಂಕ್ರಾಂತಿ ಹಬ್ಬದ ಪೂಜೆಯನ್ನು ಮಾಡ್ಬೋದು. ಈ ಮಾಹಿತಿ ಇಷ್ಟವಾಗಿದ್ದರೆ ಮನಸ್ಸು ಕನ್ನಡ ವ್ಲಾಗ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.